ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ಸ್ಪೆಷಲ್ ವ್ಲಾಗಿಗೆ ನಿಮ್ಮೆಲ್ರಿಗೂ welcome ಮಾಡ್ತಾ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಮೆಲ್ರಿಗೂ ಅರ್ಥ ಆಗಿದೆ. ಇವತ್ತು ನನ್ನ ಮಗನಿಗೆ ಅನ್ನಪ್ರಾಶನ ಮಾಡಿಸೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಅನ್ನೋದನ್ನು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಆದಷ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು ಅಮ್ಮನ ಮನೆಯಲ್ಲೇ ಇರೋದ್ರಿಂದ ದೇವಸ್ಥಾನಕ್ಕೆ ಅಮ್ಮ ಮನೆಯಿಂದನೇ ಹೊರಟಿದ್ವಿ. ನೋಡ್ತಾ ಇರ್ಬೋದು ವಾತಾವರಣ ಬೆಳ ಬೆಳಗ್ಗೆನೆ ಎಷ್ಟು ಚೆನ್ನಾಗಿದೆ. ಹಸಿರು ನೋಡ್ತಾ ಇದ್ದರೆ ಕಣ್ಣಿಗೊಂಥರ ಹಿತ ಅಲ್ವಾ? ಹಸಿರು ಅಂತಂದ್ರೇ ಮನಸ್ಸಿಗೆ ಮುದ ನೀಡುತ್ತೆ. ಹಾಗಾಗಿ ಏನೇ ಸ್ಟ್ರೆಸ್ ಇರಲಿ ಅಥವಾ ಮನಸ್ಸಿಗೆ ಏನೇ ರಿಲ್ಯಾಕ್ಸ್ ಬೇಕಂದ್ರೂ ಈ ರೀತಿ ವಾತಾವರಣ ನೋಡ್ಬಿಟ್ರಂತೂ ಮನಸ್ಸು ತುಂಬಾ ಹಗುರ ಅಂತ ಅನಿಸುತ್ತೆ ನನಗೆ. ನಿಮ್ಮೆಲ್ರಿಗೂ ಏನನ್ಸುತ್ತೆ ಅನ್ನೋದನ್ನು ಮರಿದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತು ಹಸ್ಬೆಂಡ್ಗೂ ಕೂಡ ಗೌರ್ನಮೆಂಟ್ ಹಾಲಿಡೇ ಇದ್ದಿದ್ದರಿಂದ ಅವರು ಕೂಡ ನಿನ್ನೆ ಸಂಜೆನೇ ಬಂದಿದ್ದರು. ಹಾಗಾಗಿ ಸೋಮವಾರ ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇದು ಅಮ್ಮನ ಮನೆಯಿಂದ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟರ್ ದೂರ ಆಗುತ್ತೆ ಅಷ್ಟೇ ದೇವಸ್ಥಾನ. ತುಂಬಾ ಚೆನ್ನಾಗಿದೆ, ಹಾಗಾಗಿ ಹೊರಟಿದ್ದೀವಿ. ಪಾಪುಗೆ ಅಲ್ಲೇ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಮೊದಲಿಂದನೂ ಅಂದ್ಕೊಳ್ತಾ ಇದ್ದೆ. ಆನ್ the way ಹೋಗುವಾಗ ಒಂದು ಟ್ರ್ಯಾಕ್ಟರ್ ಈ ರೀತಿ ಓವರ್ಲೋಡ್ ಆಗಿಬಿಟ್ಟು ಹೂಣ್ಕೊಂಡ್ಬಿಟ್ಟಿತ್ತು. ಸ್ವಲ್ಪ ಮಳೆ ಇದ್ದಿದ್ದ ಕಾರಣ ಅಲ್ಲೇನೋ ಗುಂಡಿ ತೆಗ್ದಿದ್ರು ಅನ್ಸುತ್ತೆ, ಆ ಕಡೆಗೆ ಟ್ರ್ಯಾಕ್ಟ್ರ್ ಹೋಗ್ಬಿಟ್ಟು ರೋಡು ಜಾಮ್ ಆಗಿಬಿಟ್ಟಿತ್ತು. ಒಂದು ಫೈವ್ ಟೆನ್ ಮಿನಿಟ್ಸ್ ನಾವು ವೆಯ್ಟ್ ಮಾಡಿದ್ವಿ ರೋಡಲ್ಲೇ. ಅದೆಲ್ಲ ಕ್ಲಿಯರ್ ಆದಮೇಲೆ ನಾವು ನಮ್ಮ ಜರ್ನಿನ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು. ಅದು ಹೇಳೋದಕ್ಕಿಂತ ಫೀಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದಷ್ಟು ನಾವು ಟೆಂಪಲ್ ಹತ್ತು ಹತ್ರನೇ ಜರ್ನಿನ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಆ ರೋಡಲ್ಲಿ ಒಂದಷ್ಟು ಹಸುಗಳು ಹೋಗ್ತಾಯಿತ್ತು. ಇದೆಲ್ಲ ಏನು ಹೇಳ್ತೀವಿ, ಗಿರ್ ತಳಿ ಹಸುಗಳು ಅಂತ ಹೇಳಿ ಆ ಹಸುಗಳು. ಹಾಗಾಗಿ ನೋಡೋಣ ಇಷ್ಟೊಂದು ಇದೆಯಲ್ಲ ಅಂತ ಹೇಳಿ ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡೆ. ಅಷ್ಟರಲ್ಲಿ ದೇವಸ್ಥಾನ ಕೂಡ ರೀಚ್ ಆದ್ವಿ ನಾವು. ನೋಡ್ತಾ ಇರ್ಬೋದು ಅಮ್ಮ ಅಪ್ಪ, ನಾನು, ಹಸ್ಬೆಂಡ್, ನನ್ನ ಮಗಳು ಪಾಪು, ಇಷ್ಟು ಜನ ಹೋಗಿದ್ವಿ ದೇವಸ್ಥಾನಕ್ಕೆ. ತಮ್ಮ ಏನು ಬಂದಿರಲಿಲ್ಲ.
ನಾವಿಷ್ಟೇ ಜನ ಟೆಂಪಲ್ಗೆ ಹೋಗಿದ್ದು. ದೇವಸ್ಥಾನದ ಹೆಸರು ನೋಡ್ತಾ ಇರ್ಬೋದು, ಶ್ರೀ ಬಾಲ ತ್ರಿಪುರ ಸುಂದರಿ ಅಮ್ಮನ ದೇವಸ್ಥಾನ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ. ಇದು ಒಂದು ಹತ್ತು ಹದಿನೈದು ವರ್ಷದಿಂದ ಈಚೆಗಾಗಿರೋ ದೇವಸ್ಥಾನ. ಅಮ್ಮ ಅವಾಗ ಒಂದು ಸರಿ ಹೋದಾಗ ಗರ್ಭಗುಡಿ ಅಷ್ಟೇ ಆಗಿತ್ತು ಅಂತ ಹೇಳ್ತಾಯಿದ್ರು. ನಾನು ಫಾರ್ the first time ಬರ್ತಾ ಇರೋದು ದೇವಸ್ಥಾನಕ್ಕೆ.
ಬಟ್ ಅರ್ಕಲ್ಗೂಡಲ್ಲಿರೋ ನಮ್ಮ ಮನೆ ಹತ್ತಿರ ಆಂಟಿ ಎಲ್ಲ ಬಂದಿದ್ದರು ದೇವಸ್ಥಾನಕ್ಕೆ. ನಮ್ಮ ಅಮ್ಮ ಕೂಡ ಬಂದಿದ್ದಾರೆ ಇಲ್ಲಿಗೆ, ನೋಡ್ತಾ ಇರ್ಬೋದು. ನಾನು ನಿಮಗೆ ಅದನ್ನು ಆದಷ್ಟು ಯಾವ ಟೈಮಲ್ಲಿ ಟೆಂಪಲ್ ತೆಗ್ದಿರತ್ತೆ, ಏನು ವಿಶೇಷ ಪೂಜೆ ಯಾವೆಲ್ಲ ದಿನ ಇರುತ್ತೆ ಅಂತ ನಾನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಫಸ್ಟಿಗೆ ಎಂಟರ್ ಆದ ತಕ್ಷಣ ಈ ರೀತಿ ರೈಟ್ ಸೈಡಿಗೆ ದೇವಸ್ಥಾನದಲ್ಲಿ ನೀವೇನು ಪೂಜೆ ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕಂತಲೇ ಸ್ಪೆಷಲಾಗಿ ಟೋಕನ್ಗಳನ್ನು ಕೊಡ್ತಾರೆ. ಕುಂಕುಮಾರ್ಚನೆ ಆಗಿರ್ಬೋದು, ಅಥವಾ ದೇವರಿಗೆ ಅಭಿಷೇಕ ಆಗಿರ್ಬೋದು, ಅಥವಾ ನೀವು ಏನೇ ಸೇವೆ ಮಾಡ್ತೀನಿ ಅಂತಂದ್ರೂ ಅಲ್ಲಿ ಅವಕಾಶ ಇದೆ. ನೀವು ಇಲ್ಲಿಗೆ ಯಾವುದೇ ರೀತಿ ಹಣ್ಣು ಕಾಯಿ ಏನೂ ತೊಗೊಂಡು ಹೋಗದೇ ಇದ್ದರೂ ಎಲ್ಲ ಅಲ್ಲೇ ಸಿಗುತ್ತೆ, ಅಲ್ಲೇ ತೊಗೊಂಡು ಪೂಜೆನ ಮಾಡಿಸ್ಬೇಕು ಅಂತ ಹೇಳ್ತಾರೆ. ನಮಗೆ ಅದಷ್ಟು ಐಡಿಯಾ ಇರಲಿಲ್ಲ. ಹಾಗೆ
ಇದಕ್ಕೊಂದು ಇಪ್ಪತ್ತು ರೂಪಾಯಿ ದುಡ್ಡಿದೆ ಕೊಡಿ.
ದುಡ್ಡು ಕೊಡು ಹಂಗಾರೆ.
ಎರಡೆರಡು ಇಡಲ್ವಾ?
ಹಾಂ ಹಾಂ
ಅಮ್ಮ.
ದುಡ್ಡು ಇಟ್ಟಿದ್ದೀನಿ,
ಅಪ್ಪ ಇರ್ಕೊಳ್ಳಿ,
ಹೋಗಿ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಹಿರ್ಕೊಳ್ಳಿ.
ಅವ್ರಿಗೆ ಹೇಳಿ ಅಮ್ಮ.
ನಾವೇನು ಹಣ್ಣು ಕಾಯಿ ಅದನ್ನೆಲ್ಲ ತೊಗೊಂಡು ಹೋಗಿದ್ವಿ, ಅದನ್ನೆಲ್ಲ ಅರ್ಚಕರ ಕೈಲಿ ಕೊಟ್ಬಿಟ್ಟು ನಾವು ಹೀಗೆ ಪಾಪುಗೆ ಅನ್ನಪ್ರಾಶನ ಮಾಡಿಸೋಣ ಅಂತ ಬಂದಿದ್ದೀವಿ ಅಂತ ಹೇಳಿದ್ವಿ. ಅವರು ಮಹಾಮಂಗಳಾರತಿ ಪೂಜೆ ಎಲ್ಲ ಆಗೋದು ಇನ್ನೂ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಅಷ್ಟರಲ್ಲಿ ಕೆಳಗಡೆ ಕೂಡ ದೇವಸ್ಥಾನಗಳಿದ್ದಾವೆ, ಅಲ್ಲೆಲ್ಲ ಹೋಗಿ ಪೂಜೆನ ಮಾಡಿಸ್ಕೊಂಡು ಬನ್ನಿ, ಅಷ್ಟರಲ್ಲಿ ಟೈಮ್ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದರು. ಹಾಗೆ ಬಂದ್ವಿ ಈ ಕಡೆಗೆ. ನೋಡ್ತಾ ಇರ್ಬೋದು ಅಲ್ಲಿ ಮೆಣಸಿನ್ಕಾಯಿ ಕೂಡ ಒಣಗಾಕಿದ್ದಾರೆ ಬಿಸಿಲಿದ್ದಿದ್ದ ಕಾರಣ. ಇವಾಗೇನು ನೋಡ್ತಾ ಇದ್ದೀರಾ, ಇದು ಬಂದು ಅನ್ನದಾಸೋಹ ನಡ್ತಕ್ಕಂತಹ ಸ್ಥಳ. ಇಲ್ಲಿ ಪ್ರತಿದಿನ ಊಟವನ್ನು ಕೊಡ್ತಾರೆ ದೇವಸ್ಥಾನಕ್ಕೆ ಹೋಗ್ತಕ್ಕಂತಹ ಭಕ್ತಾದಿಗಳಿಗೆ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ತಟ್ಟೆ ತೊಳೆಯೋದಕ್ಕೆ ಜಾಗ ಕೂಡ ಮಾಡಿದ್ದಾರೆ. ಒಂದು ಹತ್ತರಿಂದ ಹದಿನೈದು ನಲ್ಲಿಗಳು ಕೂಡ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಜಾಗ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಆಗಿ ಒಂದು ಹತ್ತು ಹದಿನೈದು ವರ್ಷ ಆಗಿದೆ ಅಂತ ಅಂದ್ಕೊತೀನಿ. ತುಂಬ ವರ್ಷ ಹಳೆ ದೇವಸ್ಥಾನ ಏನಲ್ಲ ಇದು. ಇದ್ರ ಹಿಂದೆ ತುಂಬ ಕತೆಗಳಿದ್ದಾವೆ. ನೆಕ್ಸ್ಟ್ ಯಾವಾಗಾದರೂ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ನನಗೆ ನನ್ನ ಅಮ್ಮ ಹೇಳಿದಂತಹ ದೇವಸ್ಥಾನದ ಹಿಂದಿನ ಕತೆಗಳು, ಹೇಗೆ ದೇವಸ್ಥಾನ ಆಯಿತು ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಇಲ್ಲೊಂದು ದೇವಸ್ಥಾನ ಇದೆ, ಹಾಗೆಯೇ ಆ ಕಡೆಗೆ ಡೈರೆಕ್ಟಾಗಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಒಂದು ದೇವಸ್ಥಾನ ಇದೆ. ತುಂಬಾ ಚೆನ್ನಾಗಿದೆ. ವೆದರ್ ಅಂತೂ ತುಂಬ ಕೂಲಾಗಿತ್ತು, ಮೋಡ ಇದ್ದಿದ್ದ ಕಾರಣ. ಆಮೇಲೆ ಸ್ವಲ್ಪ ಬಿಸಿಲಾಗೋದಕ್ಕೆ ಶುರುವಾಯಿತು. ತುಂಬ ಏನು ಬಿಸಿಲಿರಲಿಲ್ಲ ನಾವು ಹೋದಾಗ.
ನನ್ನ ಮಗನ್ನ ನಾವು ಫಸ್ಟ್ ಟೈಮ್ ಈ ರೀತಿ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಈ ರೀತಿ ಹೊರಗಡೆ ಹಾಸ್ಪಿಟಲ್ ಬಿಟ್ಟು ಹೊರಗಡೆ ಕರ್ಕೊಂಡೋಗಿದ್ದು ಫಾರ್ the first time. ಅದು ಅವನಿಗೆ ಅನ್ನ ಪ್ರಾಶನ ಮಾಡಿಸೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿದ್ವಿ. ನಂದಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಈ ಕಡೆಯಿಂದ ತೋರಿಸ್ತೀನಿ, ನೋಡ್ತಾ ಇರ್ಬೋದು ಹೇಗೆ ಕಾಣಿಸುತ್ತೆ ಅಂತ. ತುಂಬ ವಿಶಾಲವಾದ ಜಾಗದಲ್ಲಿದೆ, ಸುತ್ತಮುತ್ತ ಎಲ್ಲ ತೋಟ, ಹಸಿರು ವಾತಾವರಣ, ಮಧ್ಯದಲ್ಲಿ ತಾಯಿ ನೆಲೆಸಿದ್ದಾಳೆ ಅಂತಲೇ ಹೇಳ್ಬೋದು. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ನಂದಿ ಹಾಗೆಯೇ ಈಶ್ವರನ್ ಟೆಂಪಲ್. ಅಲ್ಲೂ ಕೂಡ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮಧ್ಯದಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ ಇದೆ. ಅಲ್ಲಿಗೆ ಏನಪ್ಪ ವಿಶೇಷ ಅಂತಂದರೆ ಗಂಡಸರನ್ನ ಅಲೋ ಮಾಡೋದಿಲ್ಲ ಒಳಗಡೆಗೆ, ಬರೀ ಹೆಂಗಸರು ಹೋಗಿ ಪೂಜೆನ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾನು, ಅಮ್ಮ, ನನ್ನ ಮಗಳು ಮಾತ್ರ ದೇವಸ್ಥಾನದ ಒಳಗಡೆಗೆ ಹೋದ್ವಿ ಗರ್ಭಗುಡಿಗೆ. ಅಲ್ಲಿ ಹೆಂಗಸರು ಹೋಗಿ ಪೂಜೆ ಮಾಡಬಹುದು ಅಂತಂದರು. ಇದೊಂದು ವಿಶೇಷ ಇಲ್ಲಿ. ಬೇರೆ ದೇವಸ್ಥಾನಗಳಲ್ಲಿ ಹೇಗೆ ಅಂತಂದರೆ ಅಮ್ಮನವ್ರ ದೇವಸ್ಥಾನ ಆದರೂ ಕೂಡ ಅವರೇ ಪೂಜೆನ ಮಾಡಿ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಬಾಲ ತ್ರಿಪುರ ಸುಂದರಿ ಅಮ್ಮನ ಇದು ಮೂಲ ಸನ್ನಿಧಿ, ಇದು ವಿಗ್ರಹ ಸಿಕ್ಕಿದ ಸ್ಥಳ ಅಂತ ಹೇಳ್ತಾರಲ್ಲ, ಹಾಗಾಗಿ ಇದು ಮೂಲ ಸ್ಥಾನ. ಇಲ್ಲಿ ಹೆಂಗಸರೇ ಪೂಜೆ ಮಾಡಬಹುದು ಅಂತ ಹೇಳಿದರು. ಇಲ್ಲೂ ಅಷ್ಟೇ ತುಂಬ ಪೂಜೆಗಳಿದ್ದಾವೆ. ನಿಂಬೆಹಣ್ಣು ಆರತಿ ಆಗಿರ್ಬೋದು, ಬೆಲ್ಲದ ಆರತಿ ಆಗಿರ್ಬೋದು, ಕುಂಕುಮಾರ್ಚನೆ. ನೀವು ಯಾವ ಸೇವೆ ಮಾಡ್ತೀರಾ ತಾಯಿಗೆ ಅಲ್ಲಿ ಟೋಕನನ್ನು ಕೊಡ್ತಾರೆ. ನಾವು ಬೆಲ್ಲದ ಆರತಿ ಮಾಡ್ತೀವಿ ಅಂತ ಹೇಳಿದ್ವಿ, ಟೋಕನನ್ನು ತೊಗೊಂಡ್ವಿ. ಹಾಗಾಗಿ ಬೆಲ್ಲದ ಆರತಿಗೆ ರೆಡಿ ಮಾಡಿ ಕೊಟ್ಟರು ಅಲ್ಲಿ. ನಾನೇ ನನ್ನ ಮಗಳೇನೆ ಆರತಿ ಮಾಡ್ತಾಯಿದ್ದೀವಿ. ತುಂಬ ಖುಷಿಯಾಯಿತು ನನಗಂತೂ ದೇವಿಗೆ ಆರತಿಯನ್ನು ಮಾಡಿದ್ದು. ಆರತಿ ಮಾಡಿಬಿಟ್ಟು ಅಲ್ಲಿ ಒಂದು ರೌಂಡ್ ಬಂದು ಅದನ್ನು ತಾಯಿ ಮುಂದೆ ಬೆಲ್ಲದ ಆರತಿನ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಅವರೆಲ್ಲ ಇನ್ಸ್ಟ್ರಕ್ಷನನ್ನು ಕೊಡ್ತಾರೆ. ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡಿದರೆ ಆಯಿತು. ತುಂಬ ಒಂಥರ ಚೆನ್ನಾಗಾಯಿತು, ಮನ್ಸಿಗೆ ತುಂಬ ಹಿತ ಅನ್ನಿಸ್ತು ದೇವಸ್ಥಾನಕ್ಕೆ ಹೋಗಿದ್ದು. ತುಂಬ ತಿಂಗಳುಗಳಾದಮೇಲೆ ನಾನು ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗಿದ್ದು ನನ್ನ ಮಗನ್ನ ಕರ್ಕೊಂಡು. ಹಾಗಾಗಿ ತಾಯಿಗೆ ಬೆಲ್ಲದ ಆರತಿಯನ್ನು ಮಾಡಿ ತಂದಲ್ಲಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮೇಯ್ನ್ ದೇವಸ್ಥಾನದ ಪೂಜೆಗೆ ಏನು ಕೊಟ್ಟಿದ್ವಿ ಅಲ್ಲಿಗೆ ಬಂದ್ವಿ.
ದುಡ್ಡು ಕೊಟ್ರಾ?
ನೋಡಿ ಕೋಲಾಸುರ ಭಯಂಕರಿ ಕಾಣಿಸ್ತದೆ.
ಅಮ್ಮ, ಅಮ್ಮ, ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕೋರೆ. ಹಾ ಅಮ್ಮ, ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕೋರೆ.
ಹ್ಞೂ ಆನಾಗೈತಲ್ವ?
ಅಮ್ಮ,
ಗೊತ್ತಾಗಿದೆಯಲ್ಲ ಇಲ್ಲಿ. ಹ್ಞೂ
ತಿನ್ನಿಸುವಾಗ ಮಾಡಿ ಅಲ್ಲಿ ಕೈ ಹಿಡ್ಕೊಂಡಿದ್ದೀರಾ ನೀವು ಅಡ್ಡ.
ಇಲ್ಲ.
ಅಮ್ಮ.
ಅವ್ರ ಕೈಲಿ ಕೊಡ್ಲ ಪಾಪನ?
ಕುಂದ್ರಿ.
ನೀವು ಈ ಕಡೆ ಬನ್ನಿ.
ಬಲಗಡೆ ಬಲಕ್ಕೆ
ಹ್ಞೂ
ಈ ಸರಿ.
ತೆಗಿಬೇಕಿತ್ತು.
ಹ್ಞೂ
ಶಾಲ್ ತೆಗಿಲ್ಲ,
ನಿಧಾನ ನಿಧಾನ.
ಟೋಪಿ ತೆಗಿಲ್ಲ,
ಹ್ಞೂ
ಇವಂದು ಟೋಪಿ ತೆಗಿಬೇಕಾ?
ಮಾಮೂಲಿ ಟೋಪಿ ತೆಗಿ. ಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ತಥಾ ಶ್ರೀದೇವತಾಭ್ಯೋ ನಮೋ ನಮಃ. ಹಸ್ತಪ್ರಾಕ್ಷ ಕೈ ಒರೆಸ್ಕೊಳ್ಳಿ.
ಕುಡಿ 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 ಮೂರು.
ಅನ್ನ ಒಂದು ಸ್ವಲ್ಪ ತೆಗೆದುಕೊಳ್ಳಿ. ಐದು ಸರಿ, ಐದು ಸತಿ.
ಆಯ್ತು,
ಭ್ಯೋ ನಮಃ. ಶ್ರೀಧರ.
ಇದನ್ನ ಆಯ್ತು.
ಹಾಂ, ಸ್ವೀಟ್ ತೆಗೆದು ತಿನ್ಸಿ ಸ್ವೀಟ್. ಓಂ ಅನ್ನಪೂರ್ಣೇಶ್ವರ ಒಂದು ಒಂದು ಜ್ಞಾನ ಅನ್ನಪೂರ್ಣೇಶ್ವರ ಜ್ಞಾನ ತುಪ್ಪ ಹಾಕಬರಲ್ಲ.
ಇಲ್ಲ ಕೊಡು, ಏನಾಗಲ್ಲ ಕೊಡು. ಅಮಿಕ್ಬಿಟ್ಟು
ಅನ್ನಕ್ಕೆ ಹಾಕಿದ್ದು.
ಹ್ಞೂ ಸ್ವಲ್ಪ ಅನ್ನಕ್ಕೆ ಒಂಚೂರು ತುಪ್ಪ ತುಪ್ಪ ಹಾಕಿ ಒಂಚೂರು ತುಪ್ಪ.
ಒಂದಾಗಲ ಅಮಿಕ್ಬಿಟ್ಟು ಕೊಡು, ಏನಾಗಲ್ಲ. ಹಾಂ, ಚೆನ್ನಾಗಿ ಭಯ ಆಡ್ತಾವನೆ.
ತಿಂತಾನೆ.
ಸ್ವೀಟ್ ಆಗಿದೆಯಲ್ಲ ಮಾಡ್ತಾ
ಮಾಡಪ್ಪ ತಾಯಿ ನಮ್ಮವ್ವ ಕಾಪಾಡಪ್ಪ.
ಮೂರು ಸತಿ.
ಅಮ್ಮ, ನನಗೆ
ನಿಂಗು ನಿಂಗು.
ಮಾಡೋಣ.
ತಮ್ಮ ನನ್ನ ದೇವರು.
ಹ್ಞೂ ಹ್ಞೂ ದೇವರು. ಹ್ಞೂ
ನನ್ನ ತಮ್ಮ ನನ್ನ ದೇವರು
ಶು
ಹ್ಞೂ ಮಗನೇ,
ರಾಘು ಅಂತ
ಹ್ಞೂ
ಅವನು ಆ ಮಾಡ್ತಾವನೆ.
ಹ್ಞೂ ಸಾಕು ಬಿಡು.
ಆಡ್ತಾನೆ.
ಒರ್ಸ್ಕೊಂತ
ಹ್ಞೂ, ಕೈ ಒರೆಸ್ಕೊಳ್ಳಿ. ಅದು ತಿನ್ನಿ.
ಅದಕ್ಕೆ
ನೀವು ಸ್ವಲ್ಪ ತಿನ್ನಿಸಿ ತಿನ್ನಿಸಿ.
ನೀನು
ಹ್ಞೂ ಹ್ಞೂ.
ಇಲ್ಲ.
ಓಂ ಅನ್ನ ಜ್ಞಾನ.
ಓಂ ನಮಃ ಶಿವಾಯ.
ಭಿಕ್ಷಾಂ ದೇಹಿ. ಅವನ ಹೆಸರು ದಾಸೋಹಕ್ಕೆ.
ಉಪ್ಪು ಉಪ್ಪು ತಿನ್ನಿಸ್ಬೋದಾ?
ಅಜ್ಜ ತಾತ ಕೊಡು
ಹ್ಞೂ
ಅಕ್ಕ ಕೊಡಲಿ,
ಹ್ಞೂ
ಹ್ಞೂ.
ಅಕ್ಕ ಕೊಡಲಿ, ಅಜ್ಜ ಅಜ್ಜಿ ತಾತ.
ಬಣ್ಣ ತಗೊಳ್ಳಿ ಬಣ್ಣ.
ಅವನು ಮಾಡ್ತಾನೆ.
ಆ ವೀಳ್ಯದೆಲೆ ತಗೊಳ್ಳಿ.
ಅವನು ಊಟ
ವೀಳ್ಯದೆಲೆ.
ಬಾ ಮಗಳೇ ಇಲ್ಲಿ ಬಾ.
ಮಾಡುವಾಗ
ಇದು ಕೊಟ್ರ ಅವನಿಗೆ
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವ್ನು ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀರಾ?
ಏ ಅವನು ಪಾಪ ಅಲ್ಲ ಮಗನೇ.
ಇದನ್ನು ತಗೊಳ್ಳೋದ ನಾವು?
ನೀನು
ಹ್ಞೂ ತಗೊಳ್ಳಿ.
ತಿನ್ನಿಸ್ಬಿಡಿ ಸ್ವೀಟ್.
ಅವನ ಹೆಸರು ರಾಘವೇಂದ್ರ.
ರಾಘವೇಂದ್ರ.
ಬರೀ
ಹೆಸರು ಹೇಳಿ ಸಂಕಲ್ಪ ಹೇಳಿದ್ರಲ್ಲ
ಹ್ಞೂ
ಇದು ತಿನ್ನು.
ಅವಾಗ ಅರ್ಚನೆ.
ಅರ್ಚನೆ ಮಾಡಿ
ನಮಸ್ತೆಸ್ತು ಮಹಾಮಾಯೆ
ಕೈ ಮುಖಂಡು ಹೇಳಬೇಕು.
ಕೈ ಮುಕ್ಕು.
ಕೊಡಿ.
ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಸುತೆ ಗಿರಿವರಿ ವಿಂಧ್ಯ ಹಿನೋದಿನಿ ವಾಸಿನಿ ಜಿಷ್ಟನುವಾಸಿನಿ ಜಿಷ್ಣನುತೆ ಭಗವತಿ ಹೇಶಿನಿ ಗಂಟ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇಮ ಸಿಚ್ಚಾಸುರಮರ್ದಿನಿ ರಮ್ಯಕಮರ್ದಿನಿ
ಇನ್ನೆರಡು ಹಣ್ಣು, ಎರಡು ಹಣ್ಣು. ಇದನ್ನು ಮೂರು ಊಟ
ಮೆಸು.
ಶೈಲಸುತೆ.
ಹ್ಞೂ, ಕೈ ಮುಗಿ.
ಅಲ್ಲಿ.
ನೋಡಿದ್ರಿ ಅಲ್ವಾ ದೇವಸ್ಥಾನದಲ್ಲಿ ಪೂಜೆ ಹೇಗಾಯಿತು ಅಂತಂದ್ಬಿಟ್ಟು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ಮನೆಯಲ್ಲಿ ಪೂಜೆ ಮಾಡಿದಾಗಿರ್ಬೋದು ಅಥವಾ ಈ ರೀತಿ ದೇವಸ್ಥಾನಕ್ಕೆ ಹೋದಾಗಿರ್ಬೋದು, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ ಅಲ್ವಾ. ಇವಾಗ ಪೂಜೆ ಎಲ್ಲ ಮುಗಿದ್ಮೇಲೆ ಪಾಪುನ ಎತ್ಕೊಳ್ತಾ ಇದ್ದಾರೆ ಅಪ್ಪ. ದೇವಸ್ಥಾನದಲ್ಲಿ ಪ್ರತಿನಿತ್ಯ ಕೂಡ ಅನ್ನದಾಸೋಹ ನಡೆಯುತ್ತೆ. ಹಾಗಾಗಿ ಅಲ್ಲಿ ಊಟ ಮಾಡಿಕೊಂಡು ಹೊರಡೋಣ ಮನೆಗೆ ಅಂತ ಹೇಳಿ ಊಟದ ಹಾಲಿಗೆ ಬಂದ್ವಿ. ಅಲ್ಲಂತೂ ಊಟ ತುಂಬಾ ರುಚಿಯಾಗಿತ್ತು. ದೇವಸ್ಥಾನದ ಊಟನೇ ಹಾಗೆ ಅಲ್ವಾ, ತುಂಬಾ ರುಚಿ ಅಂತ ಅನಿಸುತ್ತೆ. ಪಾಯಸ, ಹಾಗೆಯೇ ಹೆಸರು ಕಾಳು ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ, ಉಪ್ಪಿನಕಾಯಿ ಎಲ್ಲ ಕೂಡ ಇತ್ತು. ನೀವು ಎಷ್ಟು ಕೇಳ್ತೀರಿ, ಎರಡು ಸಲ ಕೇಳಿ, ಮೂರು ಸಲ ಕೇಳಿ, ಅಷ್ಟು ಸಲ ಕೂಡ ಅಷ್ಟೇ ಖುಷಿಯಿಂದ ಬಡಿಸ್ತಾರೆ. ತುಂಬಾ ಚೆನ್ನಾಗಿದೆ. ಜನರು ತುಂಬ ಬ್ಯುಸಿ ಇಲ್ದಿದ್ದರೂ ದೇವಸ್ಥಾನ ತುಂಬಾ ಅಚ್ಚುಕಟ್ಟಾಗಿದೆ, ತುಂಬಾ ಶುಚಿಯಾಗಿದೆ. ದೇವಸ್ಥಾನ ಸುತ್ತಮುತ್ತ ಆಗಿರ್ಬೋದು, ಊಟ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು ನನಗೆ ಫಸ್ಟ್ ಟೈಮ್ ಹೋಗಿದ್ದರಿಂದ. ಅಷ್ಟು ಹಿತವಾಗಿದೆ ವಾತಾವರಣ ಕೂಡ. ಇವಾಗ ಮನೆಗೆ ಹೊರಟ್ವಿ ನಾವು.
ಇವತ್ತು ಬಾಲ ತ್ರಿಪುರ ಸುಂದರಿಗೆ ಹೋಗಿ ಬಂದಿದ್ದು ನೋಡಿ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಶುರು ಆಯ್ತು ಈಗ.
ಆದ್ರೂ ತುಂಬಾ ಗಾಳಿಯಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ರು. ಅಲ್ಲಿಂದ ಮತ್ತೆ ವಾಪಸ್ ಮನೆಗೆ ಬರೋಣ ಅಂದ್ಬಿಟ್ಟು ನಾವು ತರ್ಗಳೆಯಿಂದ ಬಂದ್ವಿ ಇಲ್ಲಿ ದೇವಸ್ಥಾನಕ್ಕೆ. ತರ್ಗಳೆಗೆ ಇವಾಗ ಹೋಗ್ತಾ ಇದ್ವಿ. ಸ್ಕೂಲ್ ರಜೆ ಇದೆ ಇವತ್ತು.
ಏನು ಸ್ಕೂಲ್ಗೆ ದಿನ ಹೋಯ್ತಾವಳೆ.
ನೀವು ನೀವು ಆ ಬಾಲ ತ್ರಿಪುರ ಸುಂದರಿ ಸುಂದರಿಗೆ ಹೋಗ್ತೀರಾ? ಬಾಲ ತ್ರಿಪುರ ಸುಂದರಿಗೆ ತುಂಬಾ ಚೆನ್ನಾಗಿದೆ, ನೀವು ಹೋಗ್ಬೇಕು.
ಏನೇನು ಊಟ ಕೊಟ್ಟರು?
ಹ್ಮ್ ನಮಗೇನೇನು ಊಟ ಕೊಟ್ರು ಅಂದ್ರೆ ಪಲ್ಯ, ಪಾಯಸ, ಅನ್ನ, ಸಾರು ಎಲ್ಲ ಕೊಟ್ರು.
ಹ್ಞೂ
ಎಲ್ಲ ಕೊಟ್ಬಿಟ್ಟು ತುಂಬಾ ಚೆನ್ನಾಗಿತ್ತು.
ಹ್ಞೂ
ಅರೆ ಅಷ್ಟು ಸೂಪರ್ ಆಗಿ ಮಾಡ್ತಾರೆ ಅಲ್ಲಿ. ಮೂರು ಪಕ್ಕ ಮೂರು ಡಕ್ಕಿ ಇತ್ತು.
ಹ್ಞೂ
ಡಕ್ಕಿ ಯಾವಾಗ್ಲೂ ಕ್ವಾಕ್ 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 ಅನ್ನೋದು.
ಬಿಡ್ಬೇಡ ನೀನು.
ಅವು ಹಂಗೆಯ,
ಹ್ಞೂ
ಅವಳು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ಅಂತ.
ಅವು ಬರೀ ನೀರ್ ಕುಡಿಯೋದು.
ದೇವಸ್ಥಾನದಲ್ಲಿ ಯಾರೋ ಸಿಕ್ಕಿದ್ರು. ನನ್ನ ಮಗಳನ್ನ ನೋಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕೂಡ ಅವಳನ್ನು ನೋಡಿದ್ದೀವಿ ಅಂತ ಹೇಳಿ ಮಾತಾಡಿಸ್ತಿದ್ರು. ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ನನ್ನ ಮಗನಿಗೆ ಅನ್ನಪ್ರಾಶನ ಮಾಡಿಸ್ಕೊಂಡು ಬಂದಿದ್ದಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳಬಹುದು. ಅಮ್ಮನ ಮನೆಯಿಂದ ಏನೊಂದು ಮುಕ್ಕಾಲು ಗಂಟೆ ಜರ್ನಿ ಇರ್ಬೋದು ದೇವಸ್ಥಾನಕ್ಕೆ ಅಷ್ಟೇ. ತುಂಬ ಹತ್ತಿರ ನಮಗೆ. ಅರ್ಕಲ್ಗೂಡಿಗಂತೂ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಹೋಗ್ಬೋದು ಅಂತ ಅಂದ್ಕೊತೀನಿ ದೇವಸ್ಥಾನಕ್ಕೆ. ಇನ್ನೊಮ್ಮೆ ಯಾವಾಗಾದರೂ ಹೋದರೆ ನಾನು ಡಿಟೇಲಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಡಿಸ್ಕ್ರಿಪ್ಷನಲ್ಲಿ ನಾನು ಆ ದೇವಸ್ಥಾನದ ವಿಳಾಸವನ್ನು ಕೂಡ ಹಾಕಿರ್ತೀನಿ. ಯಾರಾದರೂ ಸುತ್ತಮುತ್ತದವರು ಹೋಗಬೇಕಂತಂದರೆ ಆರಾಮಾಗಿ ಬಸ್ ಕನ್ವೀನಿಯೆಂಟ್ ಇದೆ, ಹೋಗಿ ಬರ್ಬೋದು. ಓನ್ ವೆಹಿಕಲ್ಸಲ್ಲಿ ಹೋಗ್ಬೋದು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ಹತ್ತತ್ರ ಅಮ್ಮನ ಮನೆ ಹತ್ತಿರ ಬಂದ್ವಿ. ಆ ದೇವಸ್ಥಾನದಲ್ಲಿ ಕೊಟ್ಟಂತಹ ಪ್ರಸಾದ ಕೂಡ ಕುಂಕುಮಾರ್ಚನೆಯನ್ನು ಮಾಡಿಸಿದ್ವಿ. ಹಾಗಾಗಿ ಕುಂಕುಮವನ್ನು ಕೊಟ್ಟಿದ್ದರು. ಆ ಪ್ಲೇಟನ್ನು ಹಾಗೆ ಹಿಡ್ಕೊಂಡು ಕೂತಿದ್ದೆ. ಪಾಪುನ ಅಮ್ಮ ಎತ್ಕೊಂಡಿದ್ರು, ಮಲಗಿದ್ದ ಅವನು. ಇನ್ನೇನು ಅಮ್ಮನ ಮನೆ ಹತ್ತಿರ ಬಂದ್ವಿ. ವಾತಾವರಣ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತಲ್ವ ಈ ರೀತಿ ಹಸಿರು ಹಸಿರಾಗಿದ್ದರೆ. ತುಂಬಾ ದೊಡ್ಡ ಸಿಟಿಗಳಿಗೆ ಹೋದರೆ ಈ ರೀತಿ ಹಸಿರು ಕಣ್ಣಿಗೆ ಕಾಣಿಸೋದೇ ಇಲ್ಲ, ಬರೀ ಬಿಲ್ಡಿಂಗ್ಗಳೇ ಕಾಣಿಸುತ್ತೆ ಅಂತ ನನಗನ್ಸುತ್ತೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ. ಇನ್ನೇನು ವ್ಲಾಗನ್ನು ಎಂಡ್ ಮಾಡೋ ಅಷ್ಟರೊಳಗಡೆ ಅಮ್ಮನ ಮನೆ ಬಂದೇ ಬಿಡ್ತು. ನೋಡ್ತಾ ಇರ್ಬೋದು, ಇದು ನನ್ನ ತವರು ಮನೆ. ಹೇಗಿದೆ ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬಾಯ್.
ಬಾಯ್.